ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು MANASVI KULAL. ನಾನು ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆ ಇಲ್ಲಿಯ 8ನೇ ತರಗತಿಯ ವಿದ್ಯಾರ್ಥಿನಿ. ನನ್ನ ತಂದೆಯ ಹೆಸರು ಸಂತೋಷ್ ಕುಲಾಲ್ ಹಾಗೂ ತಾಯಿ ಮಂಜುಳಾ ಕುಲಾಲ್. ಕೃತಕ ಬುದ್ಧಿಮತ್ತೆಯ ಸಾಧಕ ಬಾಧಕಗಳು ಈ ಕುರಿತು ಸಂಕ್ಷಿಪ್ತವಾಗಿ ಎರಡು ಮಾತುಗಳನ್ನಾಡಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡ್ತೇವೆ, ಬುದ್ಧಿ ಉಪಯೋಗಿಸ್ತೇವೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯಿಸ್ತೇವೆ. ಈ ಯೋಚನಾ ಶಕ್ತಿ, ಸಾಮರ್ಥ್ಯ, ಚಲನವಲನ, ಕ್ರಿಯೆಗೆ ಪ್ರತಿಕ್ರಿಯೆ ಇವು ನಮ್ಮ ದೇಹದಲ್ಲಿನ ಮೆದುಳು, ನರಮಂಡಲ ಹಾಗೂ ಇತರ ಅಂಗಾಂಗ ವ್ಯೂಹಗಳ ಸಹಕಾರದಿಂದ ಸಾಧ್ಯವಾಗ್ತದೆ. ಬಹುಶಃ ಈ ಕಾರಣಕ್ಕಾಗಿಯೇ ನಾವು ಇಡೀ ಪ್ರಪಂಚದ ಇತರ ಜೀವಿಗಳಿಗಿಂತ ಅತ್ಯಂತ ಉತ್ಕೃಷ್ಟ ಜೀವನವನ್ನ ನಡೆಸ್ತಾ ಇದ್ದೇವೆ. ವೈಜ್ಞಾನಿಕವಾಗಿ ಬಹಳಷ್ಟು ಮುಂದುವರೆದಿದ್ದೇವೆ. ಎಲ್ಲಿಯ ತನಕ ಅಂತ ಹೇಳಿದ್ರೆ ನಮ್ಮದೆಷ್ಟೋ ಕೆಲಸಗಳನ್ನ ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸುವಂತ ಸರ್ಚ್ ಇಂಜಿನ್ಗಳನ್ನ, ಯಂತ್ರೋಪಕರಣಗಳನ್ನ ಸೃಷ್ಟಿಸಿ ನಮಗೊಬ್ಬ ನಿರ್ಜೀವ ಪರ್ಯಾಯ ಮನುಷ್ಯರನ್ನೇ ಹುಟ್ಟು ಹಾಕುವಷ್ಟರ ಮಟ್ಟಿಗೆ ನಾವಿವತ್ತು ಬಂದು ತಲುಪಿದ್ದೇವೆ. ಈ ಕೃತಕ ಮನುಷ್ಯನ ಅಥವಾ ಕೃತಕ ಮೆದುಳಿನ ಬುದ್ಧಿಮತ್ತೆಯನ್ನ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಹೇಳ್ಬೋದು. ಮನುಷ್ಯ ದೈಹಿಕ ಅಥವಾ ಭೌತಿಕವಾಗಿ ನಿರ್ವಹಿಸಬಹುದಾದಂತಹ ಕೆಲಸಗಳನ್ನ ತಂತ್ರಜ್ಞಾನ ಆಧಾರಿತವಾದ ಸಾಧನಗಳ ಮೂಲಕ ಮಾಡುವಂಥ ಅಥವಾ ಮಾಡಿಸುವಂಥ ಆವಿಷ್ಕಾರಗಳನ್ನೇ ಕೃತಕ ಬುದ್ಧಿಮತ್ತೆ ಅಂತ ಹೇಳ್ತಾರೆ. ಮನುಷ್ಯ ತನ್ನ ದಿನನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಜಾಲಕ್ಕೆ ಸಿಲುಕಿದ್ದಾನೆ. ಪ್ರಸ್ತುತ ವಿದ್ಯಮಾನಗಳಲ್ಲಿ ನೋಡಿದಾಗ ಈ ಕೃತಕ ಬುದ್ಧಿಮತ್ತೆ ಅನ್ನೋದು ನಮ್ಮ ಬದುಕಿನ ಭಾಗವಾಗಿ ಹೋಗಿಬಿಟ್ಟಿದೆ. ಉದಾಹರಣೆಗೆ ನಮ್ಮ ಆಸಕ್ತಿದಾಯಕ ವಿಚಾರಗಳೇ ನಮ್ಗೆ ಇಂಟರ್ನೆಟ್ಗಳಲ್ಲಿ ಲಭಿಸ್ತವೆ. ಇದಕ್ಕೆ ಕಾರಣ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಈ ಕೃತಕ ಬುದ್ಧಿಮತ್ತೆ ಅನ್ನೋದು ಈಗ ಒಂದು ಸಬ್ಜೆಕ್ಟ್ ಆಗಿ ಹೋಗಿಬಿಟ್ಟಿದೆ. ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಇದನ್ನು ಕೂಡ ವಿದ್ಯಾರ್ಥಿಗಳಿಗೆ ಅಧ್ಯಯನದ ವಿಷಯವಾಗಿರೋದನ್ನ ನಾವು ಕಾಣ್ತೇವೆ. It is a big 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 field. ಆರೋಗ್ಯ, ರೋಗ ತಪಾಸಣಾ ಅಧ್ಯಯನ ಕ್ಷೇತ್ರದಲ್ಲಿ ಇದು ಬಹಳಷ್ಟು ಯಶಸ್ವಿಯಾಗಿ ಮುಂದುವರೆದಿದೆ. ಇಲ್ಲಿ ಇದರ ಪ್ರಯೋಜನ ಏನು ಅಂತ ಕೇಳಿದ್ರೆ, ರೋಗಗಳನ್ನ ಅತ್ಯಂತ ಶೀಘ್ರವಾಗಿ, ಅತ್ಯಂತ ನಿಖರವಾಗಿ ಹಾಗೂ ಅತಿ ಕ್ಲಿಷ್ಟ ಸರ್ಜರಿಗಳನ್ನ ಯಶಸ್ವಿಯಾಗಿ ನಿಭಾಯಿಸ್ತದೆ. ಇದು ಮಾನವರಲ್ಲಿ ಆಗುವಂತಹ ತಪ್ಪುಗಳನ್ನ, ಅಜಾಗರೂಕತೆಗಳನ್ನ ತಪ್ಪಿಸ್ತದೆ. ಕೈಗಾರಿಕೆಗಳಲ್ಲಿ ವಸ್ತುಗಳನ್ನ ತಯಾರಿಸಿ ಪ್ಯಾಕಿಂಗ್ ಮಾಡುವ ಕೆಲಸಗಳನ್ನ ತ್ವರಿತವಾಗಿ ಕಡಿಮೆ ಆಳುಗಳನ್ನು ಬಳಸಿ ಮಾಡಬಹುದಾಗಿದೆ. ಇದರಿಂದ ಸಮಯದ ಅಭಾವ ಹಾಗೂ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುವ ದಕ್ಷತೆ ಹಾಗೂ ಕಾರ್ಯಕ್ಷಮತೆ ಹೊಂದಿದ ಅಪಾಯಗಳನ್ನ ತಪ್ಪಿಸಬಹುದು. ಉದಾಹರಣೆಗೆ ರೋಬೋಟ್ಗಳಂತ ತಂತ್ರಜ್ಞಾನವನ್ನ ಕಲ್ಲಿದ್ದಲು ಗಣಿಗಾರಿಕೆಗಳಲ್ಲಿ ಬಳಸೋದ್ರಿಂದ ಆಮ್ಲಜನಕದ ಕೊರತೆಯಿಂದ ಕಾರ್ಮಿಕರು ಅಪಾಯಗೊಳಗಾಗೋದನ್ನ ತಪ್ಪಿಸಬಹುದು. ಇನ್ನು ಅಪಾಯಕಾರಿ ಸ್ಥಳಗಳು ಎತ್ತರವಾದ ಪ್ರದೇಶ ಆಗಿರ್ಬೋದು, ಸಮುದ್ರದ ಮಧ್ಯೆ ಆಗಿರ್ಬೋದು, ಕಿರಿದಾದ ಪ್ರದೇಶಗಳು, ಬೆಂಕಿ ನಂದಿಸುವಲ್ಲಿ, ಬಾಂಬ್ ನಿಷ್ಕ್ರಿಯಗೊಳಿಸುವಲ್ಲಿ, ಹೀಗೆ ಜೀವ ಹೋಗುವಂತ ಅವಘಡಗಳನ್ನ ತಪ್ಪಿಸಬಹುದು.
ಇನ್ನು ಇದರಿಂದಾಗುವ ದುಷ್ಪರಿಣಾಮಗಳು ಬೇಕಾದಷ್ಟಿವೆ ಬಿಡಿ. ಇದು ಮಾನವ ಉದ್ಯೋಗದ ಮೇಲೆ ಪರಿಣಾಮ ಬೀರ್ತದೆ, ನಿರುದ್ಯೋಗಕ್ಕೆ ಕಾರಣ ಆಗ್ಬೋದು. ಇದು ಪ್ರಗತಿಯ ಸಂಕೇತ ಅಂತ ನಾವು ಪರಿಗಣಿಸಿದ್ರೂ ಕೂಡ ಇದು ಮಾನವರಲ್ಲಿ ಆಲಸ್ಯ, ಸೋಮಾರಿತನವನ್ನು ಬೆಳೆಸುವಲ್ಲಿ ಕಾರಣ ಆಗ್ತದೆ. ಕೊನೆಗೆ ಎಲ್ಲಿ ತನಕ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಮನುಷ್ಯ ಯೋಚಿಸೋದನ್ನ, ವಿವೇಚನ ಶಕ್ತಿಯನ್ನ ಕಳ್ಕೊಳ್ಬಹುದು. ಸೃಜನಶೀಲತೆ ಕಡಿಮೆ ಆಗುವ ಸಾಧ್ಯತೆಗಳನ್ನ ನಾವು ಅಲ್ಲಗಳೆಯುವಂತಿಲ್ಲ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಇದರ ಬಳಕೆ ಬಹಳಷ್ಟು ದುಬಾರಿಯಾಗಿದ್ದು ಇದು ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ಬಹುಶಃ ಯಂತ್ರಮಾನವರಲ್ಲಿ ನಾವು ಭಾವನೆಗಳನ್ನ ತುಂಬುವಲ್ಲಿ ಯಶಸ್ವಿ ಆದ್ರೆ ಮುಂದೊಂದು ದಿನ ಯಂತ್ರಮಾನವರು ಬಾಳ ಸಂಗಾತಿಯ ರೂಪವನ್ನು ಕೂಡ ನಿರ್ವಹಿಸಬಹುದು. ಆಗ ಬಹಳ ಬುದ್ಧಿವಂತರಾದ ನಮ್ಮನ್ನೇ ಯಂತ್ರಮಾನವರು ತಮ್ಮ ಹತೋಟಿಲಿಟ್ಟು ಆಳುವಂತಹ ಯೋಚನೆ ಬಂದ್ರೂ ಕೂಡ ನಾವದನ್ನು ಹಗುರವಾಗಿ ಪರಿಗಣಿಸುವಂತಿಲ್ಲ. ಹಾಗೆ ಕೊನೆಗೊಂದು ಮಾತು, ತಂತ್ರಜ್ಞಾನ ಎಷ್ಟೇ ಮುಂದುವರಿಲಿ, ನಾವು ನಮ್ಮ ಬುದ್ಧಿಮತ್ತೆಯನ್ನ ಕಳ್ಕೊಳ್ದೆ ತಂತ್ರಜ್ಞಾನವನ್ನ ಇತಿಮಿತಿಯಾಗಿ ಬಳಸೋಣ. ಯಾಕಂತ ಹೇಳಿದ್ರೆ ಅತಿಯಾದ್ರೆ ಅಮೃತವು ವಿಷ ಅಲ್ವಾ? ಆದ್ರಿಂದ ನಾವು ನಮ್ಮ ಅಮೃತವನ್ನ ವಿಷ ಆಗ್ಲಿಕ್ಕೆ ಬಿಡೋದು ಬೇಡ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.